ಚೆನ್ನಾಗಿರುತ್ತೆ. ಸ್ವಲ್ಪನೇ ಮಾಡಿದ್ದು ಫಾರಂ ಕೋಳಿ.
ಹಾಯ್, ಹಲೋ, ನಮಸ್ಕಾರ. Welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಹೆಸರು ಬಿಂದು. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇದು ಶನಿವಾರದ ಮತ್ತು ಭಾನುವಾರದ ವ್ಲಾಗ್ ಆಗಿರುತ್ತೆ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಂಗೆ ಸ್ವಲ್ಪ ಸಮಯ ಸಿಕ್ಕಿಲ್ಲದೆ ಇರೋದ್ರಿಂದ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಗೇಜ್ ಎಲ್ಲ ಕಂಪ್ಲೀಟ್ಲಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ
ಹೋಗ್ತಾ ಗೊತ್ತಾಗುತ್ತೆ. ಫುಲ್ಲು ನನ್ನ ಬಟ್ಟೆ, ಪಾಪು ಬಟ್ಟೆ ಮತ್ತು ನನ್ನ ಲಗೇಜ್ ಏನಿದೆ ಅದು ಕಂಪ್ಲೀಟ್ಲಿ ನಾನು ತೆಗೆದು ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಪಾಪದು ಫೋಟೋ ತೆಗ್ಸಿದ್ನಲ್ಲ ಸ್ಟುಡಿಯೋದಲ್ಲಿ, ಅವರು ಫ್ರೇಮ್ ರೆಡಿ ಮಾಡಿ ಇಟ್ಟಿದ್ದೀನಿ ಅಂತ ಕಾಲ್ ಮಾಡಿದರು. ಅದಕ್ಕೋಸ್ಕರ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಫ್ರೇಮ್ ಮತ್ತು ಆಧಾರ್ ಕಾರ್ಡು ಅಕ್ನಾಲೆಜ್ಮೆಂಟ್ ಇತ್ತಲ್ಲ, ಅದು ಕೂಡ ರೆಡಿಯಾಗಿತ್ತು. ಎರಡು ಈಸ್ಕೊಂಡು ಮನೆಗೆ ಬಂದ್ವಿ. ಇದು ಇವತ್ತು ಶನಿವಾರ, ಮೊದಲನೇ ಶ್ರಾವಣ ಶನಿವಾರ ಆಗಿರೋದ್ರಿಂದ ಅಮ್ಮ ಇವತ್ತೇ ಶ್ರಾವಣ ಮಾಡ್ಕೊಂಡ್ಬಿಡ್ತೀನಿ ಅಂತ ಅಂದರು. ಅಂದರೆ ಇಲ್ಲಿ ಅಮ್ಮ ಮನೆ ಕಡೆ ಶ್ರಾವಣ ಮಾಡ್ಕೊತಾರೆ, ಅಂದರೆ ದೇವ್ರು ಪೂಜಿಸ್ಕೊತಾರೆ ದಾಸಪ್ಪನ ಕರೆದು. ಮುಂದಿನ ವಾರ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ, ಈ ವಾರನೇ ಮಾಡ್ಕೊಂಬಿಡ್ತೀವಿ ಅಂತ ಹೇಳಿ ಮಾಡ್ಕೊತಾಯಿದ್ರು. ಅಮ್ಮ ಪಾಪುನ ಇಟ್ಕೊಂಡಿದ್ರು. ನಾನು ಸ್ನಾನ ಮಾಡಿಕೊಂಡೆ ಅಡುಗೆ ಮಾಡಬೇಕಲ್ವ ಮಡಿಯಿಂದ, ಅದಕ್ಕೋಸ್ಕರ ಸ್ನಾನ ಮಾಡಿ ಅಡುಗೆ ಮಾಡ್ತಿದ್ದೀನಿ. ಕಡಲೆ ಗೊಜ್ಜು ಮಾಡ್ತಿದ್ದೀನಿ. ಇದರ ರೆಸಿಪಿ ಮುಂದೊಂದು ದಿನ ನಿಮಗೆ ತಿಳಿಸ್ಕೊಡ್ತೀನಿ. ಟೈಮ್ ಇರಲಿಲ್ಲ, ದಾಸಪ್ಪ ಬೇರೆ 10 ಗಂಟೆ 10:30 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಅಮ್ಮ ಬೆಳಿಗ್ಗೆನೇ ಎದ್ದು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ತೀರ್ಥ ತೊಗೊಬಂದು ಆಮೇಲೆ ದಾಸಪ್ಪನ ಪೂಜಿಸ್ತಾರೆ. ಇಲ್ಲೇ ಬಾಲಾಜಿ ಲೇಔಟಲ್ಲಿ ಎಂಟ್ರೆನ್ಸ್ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಹಾಗೆ ಕೋಳಿ ತೊಗೊಂಡು ಬಂದರು. ನಾನೇನೂ ಇಲ್ಲ, ಸ್ನಾನ ಮಾಡಿಕೊಂಡು ಜುಟ್ಟೆತ್ತಿ ಮೇಲೆ ಕಟ್ಬಿಟ್ಟಿದ್ದೀನಿ. ನನಗೆ ಜುಟ್ಟು ಬಿಟ್ಟರೆ ಸ್ವಲ್ಪ ಕಿರಿ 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 ಅಂತ ಅನಿಸ್ತಿರುತ್ತೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಜುಟ್ಟೆತ್ತಿ ಮೇಲೆ ಕಟ್ಬಿಡ್ತೀನಿ. ಈಗ ಕಡಲೆ ಗೊಜ್ಜಿಗೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡು ಕಾಳುಗೊಜ್ಜು ಎಲ್ಲ ರೆಡಿ ಮಾಡಿಟ್ಟೆ. ಚಿಕನ್ ಸಾಂಬಾರಿಗೂ ಕೂಡ ರೆಡಿ ಮಾಡಿಟ್ಟೆ. ಅಕ್ಕಿನೂ ಕೂಡ ತೊಳೆದಿಟ್ಟಿದ್ದೀನಿ. ಇನ್ನು ಮುದ್ದೆ ಒಂದು ಮಾಡ್ಕೋಬೇಕು ಅಷ್ಟೇ. ಇವಳಿಗೆ ತಲೆ ಬಾಚೋಣ ಅಂತ ತಲೆ ಬಾಚ್ತಾ ಇದ್ದೆ.
ಸ್ನೇಹಿತರೆ, ಒಬ್ಬೊಬ್ಬರು ಮನೆ ಒಂದೊಂದು ಥರ ಮಾಡ್ಕೊತಾರೆ. ಒಬ್ಬರು ಸಿಹಿ ಅಡುಗೆನ ಎಡೆ ಇಡ್ತಾರೆ, ಒಬ್ಬೊಬ್ಬರು ನಾನ್ ವೆಜ್ ಎಡೆನ ಎಡೆ ಇಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಅವ್ರವ್ರ ಸಂಪ್ರದಾಯದ ಪ್ರಕಾರ ನಡ್ಸ್ಕೊಂಡು ಬಂದಿರ್ತಾರೆ. ನಮ್ಮಮ್ಮ ಇದುವರೆಗೂ ನಡ್ಸ್ಕೊಬಂದಿರೋದು ನಾನ್ ವೆಜ್ ಎಡೆ ಇಡ್ತಾರೆ. ಅಂದರೆ ಇದು ದೇವರಿಗೆ ಸಲ್ಲೋದಾದರೆ ಮೊಸರನ್ನ ಅಷ್ಟೇ ಇಡಬೇಕು, ನಾವು ಬಂಟ್ರಿಗಿಡೋದಷ್ಟೇ, ಅದರಿಂದ ನಾನ್ ವೆಜ್ ಇಡಬೇಕು. ನಾವು ಅಷ್ಟೇ ನಮ್ಮ ಭೈರವೇಶ್ವರಂಗೆ ನಾವು ಕೆಂಚ ಚುಂಚಂಗೆ ಬಂಟ್ರಿಗೆ ಇಡೋದ್ರಿಂದ ನಾನ್ ವೆಜ್ಜೇ ಮಾಡಬೇಕು. ಅವ್ರು ಸಂತೃಪ್ತರಾದರೆ ದೇವ್ರು ಸಂತೃಪ್ತರಾದಂಗೆ ಅಂತ ಲೆಕ್ಕ. ಅಮ್ಮ ಅಕ್ಕಿ ಅವರು ಕೊಡೋದಕ್ಕೆ ಬೋನಾಸಿಗೆ ಹೂವು ಮತ್ತು ಮಣೆ, ಅದ್ರ ಕೆಳಗಡೆ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದ್ದಾರೆ. ರಂಗೋಲಿನ ಅಮ್ಮ ಆ್ಯಕ್ಚುಲಾಗಿ ರಂಗೋಲಿಯಿಂದ ಬಿಟ್ಕೊಳ್ಳಲ್ಲ, ಅಕ್ಕಿ ಇಲ್ಲ ರಾಗಿ ಹಸಿಟ್ಟಿಂದ ಬಿಟ್ಕೊಂಡು ಮಣೆ ಇಟ್ಟು ಅದ್ರ ಮೇಲೆ ಇದು ಎಲ್ಲ ಅಂದರೆ ದೀಪ, ಕಾಯಿ, ಅದು ಪೂಜೆ ಸಾಮಾನಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಒಂದು 11, 11:15 ಆಯಿತು ದಾಸಪ್ಪ ಬರೋಕ್ಕೆ. ಬಂದ ತಕ್ಷಣ ಅಮ್ಮ ಅವ್ರ ಕಾಲು ತೊಳಿತಾರೆ. ಆಮೇಲೆ ಬಂದು ರೆಡಿ ಮಾಡಿಟ್ಟಿದ್ರಲ್ಲ ಅದ್ರ ಮೇಲೆ ಪಂಚೆ ಇಟ್ಟು, ಅಂದರೆ ನಾವು ಕೊಟ್ಟಿರೋಂತಹ ಪಂಚೆ ಇಟ್ಟು ಅದ್ರ ಮೇಲೆ ಅಕ್ಕಿ ಮತ್ತು ಅವ್ರು ತಂದಿರ್ತಂತಹ ದೇವರುಗಳನ್ನ ಅದ್ರ ಮೇಲಿಡ್ತಾರೆ. ನೋಡಿ ನಿಮಗೆ ಗೊತ್ತಾಗುತ್ತೆ. ಶ್ರೀನಿವಾಸ ದೇವರು, ಆಂಜನೇಯ ಮತ್ತು ಗಂಟೆ, ಅವ್ರು ತಂದಿರೋ ಅಂತಹ ಆ ದೇವರುಗಳನ್ನ ಇಟ್ಟು ಅದಕ್ಕೆ ಪೂಜೆ ಅದನ್ನೆಲ್ಲ ಮಾಡಿ ಹೂವು ಇಟ್ಟು, ಮತ್ತು ತಿರುಪತಿಗೆ ಮನೆ ದೇವರು ಆಗಿರೋದ್ರಿಂದ ಉಂಡಿ ಇಡ್ತೀವಿ. ಆ ಉಂಡಿನ ತೆಗೆದು ಆ ಮುಂಚೆ ಉಂಡಿಗೆ ಕಟ್ಟಿರೋ ಬಟ್ಟೆಯನ್ನು ಈ ಶ್ರಾವಣ ಟೈಮಲ್ಲಿ ಅಮ್ಮ ಚೇಂಜ್ ಮಾಡಿ ಅದಕ್ಕೆ ತಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಹಾಕ್ತಾರೆ. ಆಮೇಲೆ ದೇವ್ರ ಮುಂದ್ಗಡೆ ಎರಡು ಬಾಳೆ ಎಲೆ ಇಟ್ಟು ಅದಕ್ಕೆ ಏನು ನಾವು ಅಡುಗೆ ಮಾಡ್ಕೊಂಡಿರ್ತೀವಲ್ಲ, ಮುದ್ದೆ, ಅನ್ನ, ಅಮ್ಮ ಬೈತಾಯಿದ್ರು ಇಷ್ಟೊಂದೆಲ್ಲ ಹಾಕೋದು, ಸ್ವಲ್ಪ ಸ್ವಲ್ಪ ಹಾಕಬೇಕು ಅಂತ. ಅನ್ನ ಹಾಕಿ ಮತ್ತು ನಾವು ಮಾಡಿರುವಂತಹ ನೈವೇದ್ಯನ ಎಲ್ಲ ಇಡಬೇಕು ಅಡುಗೆ ಮಾಡಿರೋದನ್ನು. ಸಾಂಬಾರು ಬಿಡ್ತಿದ್ದೀನಿ ಈಗ. ಸಾಂಬಾರು ಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಕಾಳು ಗೊಜ್ಜು ಹಾಕಿ, ಮತ್ತು ಅಮ್ಮ ಮೊಟ್ಟೆ ಇಡ್ತಾರೆ ಅಲ್ಲೊಂದು ಇಲ್ಲೊಂದು. ಇವಾಗೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾಮ ಇಕ್ಕಿಸ್ಕೊತಿದ್ದಾರೆ. 4 ವಾರದಲ್ಲಿ ಯಾವಾಗ ಬೇಕಾದರೂ ಮಾಡ್ಕೋಬಹುದು. ಇದೇ ವಾರ ಅದೇ ವಾರ ಅಂತ ಏನಿಲ್ಲ. ಆ 4 ವರಮಹಾಲಕ್ಷ್ಮಿ ಆದಮೇಲೂ ಬೇಕಾದರೂ ಮಾಡ್ಕೋಬಹುದು, ಇಲ್ಲ ಶ್ರಾವಣ ಶನಿವಾರ ಯಾವಾಗ ಸ್ಟಾರ್ಟ್ ಆಗುತ್ತೋ ಆವಾಗಿಂದ ಮಾಡ್ಕೋಬಹುದು. ಅದಾದಮೇಲೆ ಮನೆ ಮಗ ಇರ್ತಾರಲ್ಲ, ಅವ್ರ ಕೈಲಿ ಗೋವಿಂದನ ಮಾಡಿಸ್ಬೇಕಾಗತ್ತೆ. ಅಂದರೆ 500 ಒಂದು ಚಂಬಿಗೆ ನಾಮ ಇಟ್ಟು ಇದನ್ನು ಗೋವಿಂದನ ಮಾಡಿಸಿ ಅದಕ್ಕೆ 3 ಸತಿ ಹಸಿಟ್ಟು ಅಕ್ಕಿನೂ ಹಾಕಿಸಿ ದೇವ್ರ ಮುಂದ್ಗಡೆ ಇಟ್ಟು ಆಮೇಲೆ ಪೂಜೆ ಮಾಡ್ತಾರೆ.
ಬೋನಾಸಿ ತುಂಬ ಅಕ್ಕಿ ಇಟ್ಟು ಅವರು ಸಂತೃಪ್ತಿಯಾಗಿ ನಾವು ಕಳಿಸ್ಕೊಡ್ಬೇಕು. ಆ ದಕ್ಷಿಣೆ ಇಟ್ಟು ಅವ್ರು ಹೋದ್ಮೇಲೆ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಅಡುಗೆಗೆ ಅನ್ನ ಮತ್ತು ಮೊಟ್ಟೆ ಮತ್ತು ಫಾರಮ್ ಕೋಳಿ ಸಾಂಬಾರು ಮತ್ತು ಕಾಳುಗೊಜ್ಜು ಮತ್ತು ಕಬಾಬ್ ನೆನೆಸಿಟ್ಟಿದ್ದೆ. ಅದನ್ನೇನು ಎಡೆಗಿಟ್ಟಿಲ್ಲ, ಬಟ್ ನಮಗೋಸ್ಕರ ನಾವು ಮಾಡ್ಕೋಬಹುದು ಅಷ್ಟೇ. ಅದನ್ನು ನೆನೆಸಿಟ್ಟಿದ್ದೆ, ಅದೇನು ಮಾಡೋಕ್ಕೋಗಿರಲಿಲ್ಲ. ಮುದ್ದೆ ಮತ್ತು ಕಾಳುಗೊಜ್ಜು. ಕಾಳುಗೊಜ್ಜು ತುಂಬಾ ಚೆನ್ನಾಗಿತ್ತು. ಈ ರೀತಿ ಸ್ವಲ್ಪ ಮಸಾಲ ಇಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಯಾವಾಗಾದರೂ ಒಂದು ಸರಿ ನಾನು ನಿಮಗೆ ಮುಂದಿನ ಬಾರಿ ಮಾಡಿದಾಗ ಆ ರೆಸಿಪಿ ಶೂಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಊಟ ಎಲ್ಲ ಮಾಡೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಮುಗಿಸ್ಬಿಟ್ವಿ. ಆಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಶನಿವಾರದ ವೀಡಿಯೋ ಇದು. ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. 5:30ಗೆ ಹಸ್ಬೆಂಡ್ ಮನೆಗೆ ಹೋಗಬೇಕು, ಹೊರಡಬೇಕು. ಅಂದರೆ ಬಾಣಂತನ ಮುಗಿಸ್ಕೊಂಡು ಪರ್ಮನೆಂಟಾಗಿ ನಮ್ಮ ಮನೆಗೆ ಹೋಗಬೇಕು. ತಲೆ ಕೆಟ್ಟೋಗಿದೆ, ಇಷ್ಟೆಲ್ಲ ಹೇಗೆ ಎತ್ಕೊಂಡು ಹೋಗೋದು, ಇದೆಲ್ಲ ಹೆಂಗಪ್ಪ ಅಲ್ಲೆಲ್ಲ ಜೋಡಿಸ್ಕೊಳ್ಳೋದು ಅಂತ. ಆಪೋಸಿಟ್ ಮನಿಯಮ್ಮ ಆಂಟಿ ಅಂತ ಇದ್ದರು. ಅವರು ಗುರುಪ್ರವೇಶಕ್ಕೆ ಹೇಳೋಗಿದ್ರು, ಪಾಪ ತುಂಬ ಬಾರಿ ಹೇಳೋಗಿದ್ರು ಬರಲೇಬೇಕು ಅಂತ. ಅವರು ಗೊಲ್ರಟ್ಟಿ ಮನೆ ಕಟ್ಟಿದ್ದಾರೆ, ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗಿದ್ವಿ. ಹಸ್ಬೆಂಡ್ಗೂ ಫೋನ್ ಮಾಡಿ ತಿಳಿಸಿದ್ರು, ಬಾ ಮಿಸ್ ಮಾಡಬೇಡಿ ಅಂತ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಆಫ್ ಸೈಟ್ ಅಂತ ನಿಜ ಅನಿಸಲ್ಲ. ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಹೊರಡಬೇಕು. ಆಲ್ರೆಡಿ ಗುರುಪ್ರವೇಶಕ್ಕೂ ಕೂಡ ಟೈಮ್ ಆಗ್ತಿದೆ. ನಾವು ಎಲ್ಲ ರೆಡಿ ಆದಾಗ 1:30 ರೆಡಿ ಆಗಿದ್ದು. ನಮ್ಮ ಮನೆಯವರು 1:30 2 ಗಂಟೆ ಅಂತಲೇ ಇದ್ದರು. ಆ್ಯಕ್ಚುಲಾಗಿ ಅವ್ರು ಬಂದಿದ್ದೇ 3 ಗಂಟೆ. ನಾನಂತೂ ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ, ಇನ್ನೇನು ಹಾಗೆ ಬರೋದು ಅಂದ್ಕೊಂಡಿದ್ದೆ. ಇನ್ನೇನು ಅವರು ಬರ್ತೀನಿ ಅಂದರು, ನಾನು ಮಗು ಇಟ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಬರಲಿಕ್ಕಾಗಲ್ಲ ಅಂತ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದೆ. ಆಲ್ರೆಡಿ 3 ಗಂಟೆ ಆಯಿತು, ಅವರು ಕೂಡ ಬರಬೇಕು. ಆಲ್ರೆಡಿ ಬರ್ತಿದ್ದೀನಿ ಆನ್ the way ಅಂತ ಹೇಳಿದ್ರು. ನಾವು ಕೂಡ ಎಲ್ಲ ರೆಡಿಯಾಗಿದ್ದೀನಿ, ಪಾಪುಗೂ ರೆಡಿ ಮಾಡಿ ನಾನು ಹೊರಡೋದಕ್ಕೆ ಹಾಗೆ ಮುಗಿಸ್ಕೊಂಬಂದು ಹಸ್ಬೆಂಡ್ ಮನೆಗೆ ಬರೋಣ ಅಂತ ಬಟ್ಟೆನೂ ಕೂಡ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಬೇಜಾರು, ಏನು ಮಾಡೋದಕ್ಕಾಗಲ್ಲ, ಹೋಗಲೇಬೇಕು. ಎಷ್ಟು ದಿನ ಇದ್ದರೂ ನಮ್ಮ ಮನೆಗೆ ನಾವು ಹೋಗಲೇಬೇಕಾಗುತ್ತೆ. ಬೇಜಾರು ಮಾಡಿಕೊಂಡ್ರೆ ಫಲ ಇಲ್ಲ. ಹೇಗೆ ಬರುತ್ತೋ ಹಾಗೆ ಹೋಗಬೇಕಾಗತ್ತೆ. 9 ತಿಂಗಳು ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲಿಗೆ ಹೋದ್ಮೇಲೂ ವೀಡಿಯೋ ವಾರದಲ್ಲಿ 2 ಸರಿ ಹಾಕ್ಲಿಕ್ಕಾದರೂ ಪ್ರಯತ್ನ ಪಡ್ತೀನಿ. ಯಾಕಂದರೆ ನನಗಲ್ಲೊಂದು ಸ್ವಲ್ಪ ಮುಜುಗರ, ಯಾಕಂದರೆ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನೇನು ಸ್ವಲ್ಪ ತಪ್ಪು ತಿಳುವಳಿಕೆಗೆ ಅಂದ್ಕೊಳ್ಳೋದು ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ಪ್ರಯತ್ನ ಪಡ್ತೀನಿ. ಫೈನಲಿ ಅವ್ರು ಇನ್ನೇನು ಬರ್ತಿದ್ದೀನಿ ಆಚೆ ಬನ್ನಿ ಅಂತ ಹೇಳಿದರು. ಇವಳಿಗೆ ಇವತ್ತೊಂಥರ ಡಿಫ್ರೆಂಟಾಗಿ ಜಡೆ ಎಲ್ಲ ಹಾಕಿ ಕ್ಲಿಪ್ಪೆಲ್ಲ ಹಾಕಿದ್ದೀನಿ. ನಾನು ಕೂಡ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಅವನು ಕೂಡ ರೆಡಿ ಮಾಡಿದ್ದೀನಿ. ಗೇಟ್ ಹತ್ರನೇ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಅಂದ್ಕೊಂಡಂಗೆ ಬರಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಸುಳ್ಳು, ಈಗ ಹಾಗೆ ಈಗ ಹಾಗೆ ಅಂತ ಸಿಕ್ಕಾಪಟ್ಟೆ ಹೇಳ್ತಿರ್ತಾರೆ. ಅದಕ್ಕೆ ನಾನು ಅವ್ರನ್ನ ಸ್ವಲ್ಪ ನಂಬಿಕೊಂಡು ಎಲ್ಲಿಗೂ ಹೋಗೋದು ಕಡಿಮೆ. ಅಂದರೆ ಇದ್ದಾಗಲೇ ಎಲ್ಲಾದರೂ ಹೋಗಿ ಬರ್ತೀನಿ, ಎಲ್ಲಾದ್ರು ಹೊರಗಡೆ ಹೋದರೆ ಈಗ ಬರ್ತೀನಿ ಆಗ ಬರ್ತೀನಿ ಅಂದರೆ ನಾನು ಸ್ವಲ್ಪ ನಂಬಲ್ಲ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು, ಮಳೆ ಬರಬಹುದು, ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ನಾವು ಕೂಡ ಹೊರಟ್ವಿ. ಕಾಣಿಸ್ತಿದೆಲ್ಲ ಎಷ್ಟು ಮಟ್ಟಿಗೆ ಬಿಸಿಲು ಹೊಡಿತಾ ಇತ್ತು ಅಂದರೆ ಸಮ್ಮರ್ ಇತ್ತಲ್ಲ ಅಲ್ಲಿ ಆ ಥರ ಬಿಸಿಲು ಹೊಡಿತಾ ಇತ್ತು. ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ಅದಕ್ಕೋಸ್ಕರ ಮಳೆ ಬಿಸಿಲು ಬರ್ತಿದೆ. ಫ್ರೆಂಡ್ಸ್, ಅಲ್ಲಿ ಪಕ್ಕದಲ್ಲಿ ಯಾರ್ದೋ ಮನೆ ಫಂಕ್ಷನ್ ಆಗ್ತಿದೆ, ಅದಕ್ಕೋಸ್ಕರ ಅಲ್ಲಿ ಪೆಂಡೋಲ್ ಹಾಕ್ಬಿಟ್ಟಿದ್ರು. ಕಾರು ಹೋಗ್ಲಿಕ್ಕೆ ಜಾಗ ಇರಲಿಲ್ಲ, ಅದಕ್ಕೋಸ್ಕರ ನಾವು ವೆಹಿಕಲ್ನ ಅಲ್ಲೇ ಪಾರ್ಕ್ ಮಾಡಿ ಈ ರೋಡಲ್ಲಿ ಹೋಗಬೇಕಾಗಿ ಬಂತು. ಆ ರೋಡಲ್ಲಿ ಫೋರ್ ವೀಲರ್ ಬರೋಕ್ಕಾಗಲ್ಲ, ಈ ರೋಡಲ್ಲಿ ಫೋರ್ ವೀಲರ್ ಹೋಗ್ಬೇಕಂದ್ರೆ ಅದೇ ಹೇಳಿದ್ನಲ್ಲ ಪೆಂಡೋಲ್ ಹಾಕಿದ್ರು, ಅದಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ. ಇದೇ ಗುರುಪ್ರವೇಶದ ಮನೆ. ನಿಜವಾಗ್ಲೂ ಇದು ಆಫ್ ಸೈಟ್ ಅಂತೆ. ನಾನು ಯಾಕಂದರೆ ಇದು ಕನ್ಸ್ಟ್ರಕ್ಟ್ ಅಂದರೆ ಕಟ್ಟಬೇಕಾದ್ರೇನು ಬಂದು ಒಳಗಡೆ ಎಲ್ಲ ನೋಡಿದ್ದೀನಿ, ತುಂಬ ಇದು ಅರ್ಧ ಸೈಟ್ ಮನೆ ಅಂತ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಯೋಚನೆ ಮಾಡಿ ಎಲ್ಲ ವುಡ್ ವರ್ಕ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ನನಗೆ ಪರ್ಸ್ನಲಿ ದೇವರಾಣೆಗೂ ತುಂಬ ಇಷ್ಟ ಆಯಿತು. ಅಂದರೆ ಕಟ್ಟಿದ್ರೆ ಈ ಥರ ಕಟ್ಟಬೇಕು ಅಂತ ನಂಗೆ ಥಾಟ್ ಬಂದಿದ್ದೆ ಇವ್ರ ಮನೆ ನೋಡಿ. ಅಂದರೆ ಅಷ್ಟು ಇಂಟೀರಿಯಲ್ಸ್ ಬಳಸ್ಕೊಂಡು ಅಷ್ಟು ಕಡಿಮೆ ಸ್ಪೇಸಲ್ಲಿ ಸ್ಪೇಷಿಯಸ್ಸಾಗಿ ಕಟ್ಟಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಾವು ನೋಡಿದೀವಿ ಮನೆ ಕಟ್ಬೇಕಾದ್ರೆ ನೋಡ್ದೆ ನಾನು.
ದೇವರ ಅಲಂಕಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದರು. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಲ್ಲ, ಅದಕ್ಕೋಸ್ಕರ ದೇವ್ರ ಮನೇಲೇ ವರಮಹಾಲಕ್ಷ್ಮಿ ಹಬ್ಬ ಕೂರಿಸ್ಬಿಟ್ಟಿದ್ದು ಆಲ್ರೆಡಿ. ಇದು ಫಸ್ಟ್ ಫ್ಲೋರ್, ಇದು ತ್ರೀಪ್ಲೆಕ್ಸ್ ಹೋಮ್ ಬಿಲ್ಡಿಂಗ್. ಇದು ಫಸ್ಟ್ ಫ್ಲೋರಲ್ಲಿ ಇದು ಏನು ಚಕ್ರ ಅಂತ ನನಗೆ ಗೊತ್ತಿಲ್ಲ, ಈ ಚಕ್ರನ ಬಿಡಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವ್ರು ಒಂದು ಮಾಡಿದ್ದಾರೆ ಅಂದರೆ ಆ ರೂಮಿಂದನೂ ವಾಶ್ರೂಮಿಗೆ ಬರೋ ಹಂಗೆ, ಇಲ್ಲ ಅಂದರೆ ಮೆಟ್ಲತ್ತಿ ನಾವು ನಾರ್ಮಲಾಗಿ ಬಂದ್ರೂ ವಾಶ್ರೂಮಿಗೆ ಬರೋಂಗೆ ಆ ಥರ ಕನೆಕ್ಟ್ ಮಾಡಿದ್ದಾರೆ. ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ ವಾಶ್ರೂಮ್ ಕೂಡ. ಅಂದರೆ ಮನೆ ಅಷ್ಟು ಕ್ಲಿಯರಾಗಿ ಇದು ಚಿಕ್ಕದು ಅಂತ ಕಾಣಿಸೋದೇ ಇಲ್ಲ.
ಹಾಂ, ಗೊತ್ತಾಗ್ತಾ ಮನೆ. ಹಾಂ, ಕಟ್ಟಿರೋದ್ ಮೇಲೆ ಡಿಪೆಂಡು.
ಅಷ್ಟು ಯೋಚನೆ ಮಾಡಿ ತುಂಬ ಲೇಟಾಯಿತು ಮನೆ ಕಟ್ಟಲಿಕ್ಕೆ, 1.25 ವರ್ಷ ಹಿಡ್ದಿರ್ಬೋದು.
ಇದು ಚಂಬೂರು
ಅಂದರೆ ಪ್ಲ್ಯಾನ್ ಮಾಡಿ ನೀಟಾಗಿ ಕಟ್ಕೊಂಡಿದ್ದಾರೆ ಮನೆನ. ಇದು ಲಾಸ್ಟ್ ಫ್ಲೋರ್, ಅಂದರೆ ಥರ್ಡ್ ಫ್ಲೋರ್. ಇಲ್ಲಿ ಏನಾದರೂ ಫಂಕ್ಷನ್ ಮಾಡಬೇಕಾದ್ರೆ ಏನಾದರೂ ಯೂಸ್ ಆಗುತ್ತೆ, ಯಾರಾದರೂ ಫ್ಯಾಮಿಲಿ ಬಂದರೆ ಮತ್ತು ಔಟ್ಸೈಡ್ ಅಡುಗೆ ಮಾಡ್ಕೋಬೇಕಿದ್ರೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅಂತ ಜಾಗ ಮಾಡ್ಕೊಂಡಿದ್ದಾರೆ. ಇದಂತೂ ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು, ಲೈಟಿಂಗ್ಸ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೇಲ್ಗಡೆ ಟೋನೆಡ್ ಗ್ಲಾಸ್ ಹಾಕಿದ್ದಾರೆ, ಅಂದರೆ ಬೆಳಕಿಗೋಸ್ಕರ, ಸನ್ಲೈಟ್ಗೋಸ್ಕರ.
25 ಲಕ್ಷ ಬಜೆಟ್.
ಎಲ್ಲ ಮನೆಯೆಲ್ಲ ಒಂದು ರೌಂಡ್ ಹಾಕೊಂಬಂದು ನಾನೊಂದು ಸರಿ ನೋಡಿದ್ದೆ, ನಿಮಗೆ ಹೇಗೆ ಕಾಣಿಸುತ್ತೆ ಮನೆ, ಹೇಗೆ ಕಟ್ಬೋದು ಅಂತ ಒಂದು ಪ್ಲ್ಯಾನ್ ಇರಲಿ ಅಂತ ನಿಮಗೋಸ್ಕರ ವೀಡಿಯೋ ಮಾಡ್ಕೊಂಡಿದ್ದು. ಯಾಕಂದರೆ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ. ಫೈನಲಿ ಊಟಕ್ಕೆ ಬಂದ್ವಿ. ಅದೇನೋ ಸ್ವೀಟ್ ಕೊಟ್ಟಿದ್ರು, ನಂಗೆ ಇಷ್ಟ ಆಗಲಿಲ್ಲ. ಆಮೇಲೆ ಸೀಪೆಕಾಯಲ್ಲಿ ಏನೋ ಮಾಡಿಸಿದ್ರು ಅದು, ಮತ್ತು ಕೋಸಂಬರಿ, ಹುಳ್ಳಿಕಾಯಿ ಪಲ್ಯ,
ಮತ್ತು ಇಡ್ಲಿ, ಮತ್ತು ಸಾಗು, ಪಲಾವು, ಅನ್ನ, ಸಾಂಬಾರು, ತುಂಬ ಚೆನ್ನಾಗಿತ್ತು ಊಟ. ಮತ್ತು ನಂಗೆ ಅದೇನೋ ಆಲೂ ಕಟ್ಲೆಟ್ ಹಾಕಿದ್ರಲ್ಲ, ಅದನ್ನು ಹಾಕಲೇ ಇಲ್ಲ. ನನಗಂತೂ ಮೋಸ್ಟ್ ಅದು ಅಂದರೆ ಮರ್ತೋಗಿರ್ತಾರೆ, ಆಲ್ರೆಡಿ ಟೈಮ್ 3:30 ಆಗೋಗಿತ್ತಲ್ಲ. ನಾವು ಎಲ್ಲ ಊಟ ಮುಗಿಸ್ಕೊಂಡು ಬಂದ್ವಿ. ರಿಟರ್ನ್ ಗಿಫ್ಟು ಬಸವ ಕೊಟ್ಟಿದ್ದರು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ನಿಮಗೆ ತೋರಿಸ್ತೀನಿ, ಅದು ಮರ್ತೋದೆ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಅಲ್ಲಿಂದ ಬಂದ್ವಿ, ಒಂದು 4 ಏನೋ ಆಗಿತ್ತು. ಇವಾಗೆಲ್ಲ ಕಾರ್ಗೆ ಲಗೇಜ್ ಹಾಕ್ತಾಯಿದ್ದೀವಿ. ನನಗಂತೂ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಯಾಕಂದರೆ ಇಷ್ಟು ದಿನ ಇದ್ದು ಈಗ ಸಡನ್ನಾಗಿ ಹೋಗಬೇಕಾದಾಗ ಒಂದು ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಇಲ್ಲಿರೋ ಫ್ರೀಡಮ್ ಅಲ್ಲಿ ಇರಲ್ಲ, ಅದು ನಂಗೆ ಡೆಫಿನೆಟ್ಲಿ ಗೊತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಮಾಡಿಕೊಳ್ಳೇಬೇಕು, ನಾವು ಹೋಗಲೇಬೇಕು, ನಮ್ಮ ಲೈಫ್ನ ನಾವು ಲೀಡ್ ಮಾಡಲೇಬೇಕು. ಇಲ್ಲಿರೋವರೆಗೂ ಇಲ್ಲೇ ಒಂಥರ ಲೈಫು, ಅಲ್ಲಿಗೆ ಹೋದ್ಮೇಲೆ ಅಲ್ಲೇ ಒಂಥರ ಲೈಫು, ಹೇಗೆ ಹೋಗುತ್ತೋ ಹಾಗೆ ಹೋಗಲೇಬೇಕು. ಬಟ್ ಇಲ್ಲಿನಷ್ಟು ಫ್ರೀ ನನಗೆ ಅಲ್ಲಿ ಇರಲ್ಲ. ಅವಳಿಗೂ ಎಲ್ಲ ಒಂದೊಂದೇ ಒಂದೊಂದೇ ಎತ್ತಿಡ್ತಿದ್ದಾಳೆ. ನಾವು ಕೆಲಸ ಮಾಡಬೇಕಾದ್ರೆ ಸುಮ್ಮನೆ ಅಂತೂ ಇರಲ್ಲ. ಅವಳು ಕೂಡ ಯಾವುದೇ ಕೆಲಸದಲ್ಲಾದರೂ ಏನಾದರೂ ಮಾಡಬೇಕಾ ಅಂತ ಕೇಳಿ ಎಲ್ಪ್ ಮಾಡಿ ಮಾಡ್ತಾಳೆ. ತುಂಬ ಇತ್ತು ನಂದಂತೂ ಪ್ಯಾಕಿಂಗು, ಗೊತ್ತೇ ಆಗಲಿಲ್ಲ. ನಂಗೆ ಕಾರ್ಗೆ ಇಡ್ಬೇಕಾದ್ರೇ ಗೊತ್ತಾಗಿದ್ದು ಇಷ್ಟೊಂದು ಬಟ್ಟೆಗಳಿದಾವೆ, ಎಲ್ಲಪ್ಪ ಇದನ್ನು ಎತ್ತಿಡೋದು. ಮತ್ತು ನಮ್ಮ ಮನೇಲೇ ಅಷ್ಟು ಕಬೋರ್ಡ್ಸು ಇದು ಏನೂ ಇಲ್ಲ, ಅದೆಲ್ಲ ಹೋದ್ಮೇಲೆ ಅಲ್ಲೆಲ್ಲಿ ಹೆಂಗಿಡಬೇಕು ಅಂತ ನನಗೆ ತಲೆನೇ ಓಡಲಿಲ್ಲ. ಡ್ರಾಯರು ಕೂಡ ಎಲ್ಲನೂ ಬಿಚ್ಚಿ ಹಾಗಾಗಿ ತುಂಬಿದೆ. ಇನ್ನೇನು ಅಲ್ಲಿಗೆ ಹೋದ್ಮೇಲೆ ಇಲ್ಲೇ ಹತ್ರ ಒಂದು 2 ಕಿಲೋಮೀಟರ್ ಏನೋ ಆಗುತ್ತೆ ಅಂತ ಹಂಗಂಗೆ ಎತ್ತಿಟ್ಟೆ. ಅಮ್ಮ ಹೋಗಬೇಕಾದ್ರೆ ಕಡ್ಡಿ ಸುಡ್ತಾಯಿದ್ರು, ಅಮ್ಮನೂ ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ನನ್ನ ಮಗಂಗೆ ಯಾಕೋ ತಲೆ ಸ್ವಲ್ಪ ಸುಡ್ತಾಯಿತ್ತು, ಒಂದು ಸ್ವಲ್ಪ ಫೀವರ್ ಬರೋ ಥರ ಇತ್ತು, ಯಾಕೋ ಸಪ್ಪಗಿದ್ದ ಆ್ಯಕ್ಚುಲಾಗಿ ಅವನು. ಅದಕ್ಕೆ ಕಡ್ಡಿ ತೆಗೆದ್ಬಿಡೋಣ, ದೃಷ್ಟಿ ತೆಗಿಯೋಣ ಅಂತ ತೆಗಿತಾಯಿದ್ರು. ಅಮ್ಮ ಬಟ್ಟೆ ಕೊಡಿಸಿದ್ರು, ಅದಕ್ಕೋಸ್ಕರ ಇಲ್ಲಿ ಬಟ್ಟೆ ನನಗೆ ಕೊಡ್ತಿಲ್ಲ. ನಾನು ಒಂದು ಮೂರೇನೋ ತೊಗೊಂಡಿದ್ದೆ, ಅದರಲ್ಲಿ ಇನ್ನೇನು ರೆಡಿ ಆಗಿದ್ನಲ್ಲ ಅಂತ ಇದರಲ್ಲೇ ಹೋಗ್ತಿದ್ದೀನಿ ಅಷ್ಟೇ. ಕೊನೆಗೆ ಅಮ್ಮ ಅರಶಿನ, ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಕೊಡ್ತಿದ್ದಾರೆ. ಬಟ್ಟೆ ಆಲ್ರೆಡಿ ಕೊಡಿಸಿದ್ದಾರೆ, ಅದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಬಟ್ಟೆ ಕೊಡ್ತಾ ಇಲ್ಲ. ಪಾಪುಗೂ ಕೂಡ ಬಟ್ಟೆ ತಂದಿದ್ದಾರೆ ಆಲ್ರೆಡಿ. ನಾನು ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ಇಷ್ಟು ಬಂದು ಹೋಗ್ಬೋದು, ಬಟ್ ಇಷ್ಟು ದಿನಗಳ ಕಾಲ ಮತ್ತೆ ನಾನು ಉಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದು ಒನ್ ಟೈಮ್ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಉಳ್ಕೊಳ್ಳೋ ಹಂಗೆ ಆಗೋದು ಅದು ಬಾಣಂತನದಲ್ಲಿ ಮಾತ್ರ. ಅವನು ಕೂಡ ಯಾಕೋ ಸಪ್ಪಗಾಗ್ಬಿಟ್ಟಿದ್ದಾನೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಅಳು ಬರ್ತಾಯಿತ್ತು, ಎಲ್ಲ ನೆನಪಾಗೋಯ್ತು ನನಗೆ. ಫೈನಲಿ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ರಚ್ಚೆ ಹಿಡಿತಿದ್ದ, ಜಾಗ ಚೇಂಜ್ ಆಗಿದ್ದಕ್ಕೋ ಏನೋ.
ಫೈನಲಿ ಹಸ್ಬೆಂಡ್ ಮನೆಗೆ ಬಂದು ತಲುಪಿದ್ವಿ.
ನಮ್ಮದು ಊಟ ಎಲ್ಲ ಆಯಿತು. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಶನಿವಾರ ಮತ್ತು ಭಾನುವಾರದ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕು, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ, ಪರ್ಚೇಸಿಂಗ್ ಆಯಿತಾ, ನಾನು ಹಬ್ಬ ಹೇಗೆಲ್ಲ ಮಾಡ್ತೀನಿ ಮತ್ತು ಇಲ್ಲಿಂದು ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ thanks ಎಂಡ್ವರೆಗೂ ನೋಡಿದರೆ. Love you all, bye.